ಅಫ್ಘಾನಿಸ್ತಾನ ಭಾರತ ತಂಡದ ವಿರುದ್ಧ ಸೋತ ನಂತರ ಅಫ್ಘಾನಿಸ್ತಾನ್ ತಂಡದ ನಾಯಕ ಹೇಳಿದ್ದೇನು, ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಭಾರತ ಅಫ್ಘಾನಿಸ್ತಾನ್ ಮೊಹಾಲಿಯಲ್ಲಿ ಪಂದ್ಯ ಮುಕ್ತಾಯವಾಗಿದೆ. ನಮ್ಮ ಟೀಮ್ ಇಂಡಿಯಾದ ಆಟಗಾರ ದುಬೆ ಅವರ ಆರ್ಭಟಕ್ಕೆ ಅಫ್ಘಾನಿಸ್ತಾನ್ ತಂಡ ಕಂಗಾಲಾಗಿದೆ. ದುಬೆ ಬೌಲಿಂಗ್ ಅಲ್ಲೂ ಜೈ, ಬ್ಯಾಟಿಂಗ್ ಅಲ್ಲೂ ಕೂಡ ಸೈ ಎನ್ನಿಸಿಕೊಂಡಿದ್ದಾರೆ. ಇದೀಗ ಅಫ್ಘಾನಿಸ್ತಾನ್ ತಂಡದ ನಾಯಕ ಏನ್ ಹೇಳಿದ್ದಾರಪ್ಪ ಅಂದ್ರೆ, ಈ ಒಂದು ಪಿಚ್ ಅಲ್ಲಿ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಮಾಡೋದು ತುಂಬಾ ಕಷ್ಟ, ತುಂಬಾನೇ ಕೋಲ್ಡ್ ಇದೆ. ನಮಗೆ ಬ್ಯಾಟಿಂಗ್ ಕೂಡ ಆಡೋದಕ್ಕೆ ಆಗಿಲ್ಲ, ಹಾಗೇನೆ ಬೌಲಿಂಗ್ ಕೂಡ ಮಾಡೋದಕ್ಕೆ ಆಗಿಲ್ಲ, ಫೀಲ್ಡಿಂಗ್ ತುಂಬಾ ಕಷ್ಟವಿದೆ. ಈ ತರ ಪಿಚ್ ಕೊಡಬಾರ್ದಾಗಿತ್ತು, ಈ ತರ ಕ್ಲೈಮೇಟ್ ಇರಬಾರ್ದಾಗಿತ್ತು, ಕ್ಲೈಮೇಟ್ ಚೇಂಜ್ ಆಗಿರ್ಬೇಕಾಗಿತ್ತು. ಕ್ಲೈಮೇಟ್ ನಮಗೆ ಮೋಸದಾಟವನ್ನು ಮಾಡಿದೆ ಅಂತ ಅಫ್ಘಾನಿಸ್ತಾನ್ ತಂಡದ ನಾಯಕ ಕ್ಲಿಯರ್ ಆಗಿ ಹೇಳಿದ್ದಾರೆ. ಹಾಗೇನೆ ಅವರು ಒಂದು ಬಿಗ್ ಆದ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ನಮ್ಮ ಬೌಲಿಂಗ್ ಚೆನ್ನಾಗಿತ್ತು, ಆದ್ರೆ ಬ್ಯಾಟಿಂಗ್ ಇನ್ನೂ ಕೂಡ ಇಂಪ್ರೂವ್ ಆಗ್ಬೇಕಾಗಿತ್ತು ಅಂತ. ಅಲ್ಲಿ ಅಫ್ಘಾನಿಸ್ತಾನ್ ತಂಡ ಸೋತೋಗಿದೆ ಅಂತ ಕೂಡ ಹೇಳಿದ್ದಾರೆ. ನಿಮ್ಮ ಪ್ರಕಾರ ನೀವು ಕಮೆಂಟ್ ಮಾಡಿ, ಅಫ್ಘಾನಿಸ್ತಾನ್ ತಂಡ ಸೋತಿದ್ ಯಾಕೆ ಅಂತ. ಭಾರತ ಆರ್ಭಟಕ್ಕೆ ಅಫ್ಘಾನಿಸ್ತಾನ್ ಧೂಳಿಪಟ, ನಮ್ಮ ಟೀಮ್ ಇಂಡಿಯಾ ತಂಡಕ್ಕೆ ಮೊದಲ ಜಯ.